ಸ್ಮರಿಸು ಗುರುಗಳ ಮನವೇ, ಸ್ಮರಿಸು ಗುರುಗಳ. ಸ್ಮರಿಸು ಗುರುಗಳ ಮನವೇ, ಸ್ಮರಿಸು ಗುರುಗಳ. ಸ್ಮರಿಸು ಗುರುಗಳ ನಿನಗೆ ಪರಮ ಮಂಗಳ. ದುರಿತ ಪರ್ವತಕ್ಕೆ ಪವಿಯೆಂದು ತಿಳಿದು ಸ್ಮರಿಸು ಗುರುಗಳ ಮನವೇ, ಸ್ಮರಿಸು ಗುರುಗಳ. ಉರಗ ವೃಶ್ಚಿಕ ವ್ಯಾಘ್ರ ಅರಸು ಚೋರಾಗ್ನಿ ಕರಿಗರಳ ಜ್ವರ ಮೊದಲ.
ಇವತ್ತು ವಿಶ್ವೇಶ ಕೃಪಾ ಪಾತ್ರ ಅಂತಕ್ಕಂಥ ಪ್ರಶಸ್ತಿಯನ್ನು ವಿಶ್ವಪ್ರಸನ್ನ ತೀರ್ಥರು ಅನುಗ್ರಹ ಮಾಡಿದ್ದಾರೆ. ಸುಮಾರು 28 ವರ್ಷಗಳ ನಂತರ ನನಗೆ ಗುರುಗಳ ಸಂಸ್ಥೆಯಲ್ಲಿ ಕೆಲಸ ಮಾಡಲಿಕ್ಕೆ ಆಗದಿದ್ದರೂ ಕೂಡ ನನ್ನ ಊರಿನಲ್ಲಿಯೇ, ನನ್ನ ಮನೆಯ ಸಮೀಪದಲ್ಲಿಯೇ, ನಾನು ಮನೆಯಲ್ಲಿದ್ದುಕೊಂಡೇ ಆ ಗುರುಗಳ ಋಣವನ್ನು ಸ್ವಲ್ಪ ಮಟ್ಟಿಗೆ ತೀರಿಸಿಕೊಳ್ಳಿಕ್ಕೆ ಒಂದು ಒಳ್ಳೆಯ ಒಂದು ಗೋಶಾಲೆಯನ್ನು ಅವರು ನಿರ್ಮಾಣ ಮಾಡಿ ನನಗೆ ಅಲ್ಲಿಯೇ ಸೇವೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಪೂಜ್ಯ ವಿಶ್ವಪ್ರಸನ್ನ ತೀರ್ಥ ಶ್ರೀಪಾದರು. ಪೂರ್ತಿ ಋಣವನ್ನು ಅದರಿಂದ ಕೂಡ ತೀರಿಸಲಿಕ್ಕೆ ಖಂಡಿತವಾಗಿಯೂ ಕೂಡ ಸಾಧ್ಯ ಇಲ್ಲ. ಇನ್ನು ಈ ವಿಶ್ವೇಶ ಕೃಪಾ ಪಾತ್ರ ಪ್ರಶಸ್ತಿ ಅದು ಗೋಶಾಲೆ ವಿಷಯವನ್ನು ನೋಡಿದರೆ ಅದು ಖಂಡಿತವಾಗಿಯೂ ನನಗಲ್ಲ, ಆ ಗೋಶಾಲೆಗೆ ವಿಶ್ವೇಶತೀರ್ಥ ಕೃಪಾ ಪಾತ್ರ ಪ್ರಶಸ್ತಿ ಅದು ಗೋಶಾಲೆಗೆ ಸಲ್ಲಬೇಕಾದ್ದು. ಯಾಕೆ ಅಂತಂದರೆ ಆ ಗೋಶಾಲೆ ಆರಂಭದಿಂದ ಇಲ್ಲಿಯ ತನಕ ಅದು ಅವರ ಕೃಪೆಯಿಂದಲೇ ಅದು ನಡೀತಾ ಉಂಟು. ಕೇವಲ ಅದಕ್ಕೆ ಅನೇಕ ಮಂದಿ ಕಾರಣರು. ಅಲ್ಲಿ ಅನೇಕ ಸಮಸ್ಯೆಗಳು ಬರ್ತದೆ. ಆ ಸಮಸ್ಯೆಗಳು ಬಂದಾಗಲೂ ಕೂಡ ಗುರುಗಳನ್ನು ಸ್ಮರಣೆ ಮಾಡಿದರೆ ಒಂದೆರಡು ದಿವಸದಲ್ಲಿ ದೊಡ್ಡ ಸಮಸ್ಯೆಯು ಕೂಡ ಪರಿಹಾರ ಆಗ್ತದೆ. ಗುರುಗಳು ನಮ್ಮ ಬಂಧುಗಳೆಲ್ಲ ಸೇರಿ ಅಲ್ಲಿಗೆ ಜಾಗವನ್ನು ನೀಡಿದರು. ಗುರುಗಳು ಒಂದು ಟ್ರಸ್ಟನ್ನು ನೇಮಕ ಮಾಡಿದರು. ಆ ಟ್ರಸ್ಟ್ನಲ್ಲಿ ಸುಮಾರು 18 ಮಂದಿ ಸದಸ್ಯರಿದ್ದಾರೆ. ನನ್ನನ್ನು ಸೇರಿಸಿ ಯಾರಲ್ಲಿ ಕೇಳಿದರೂ ಕೂಡ ನಾವು ಯಾರೂ ಕೂಡ ಹೆಚ್ಚಿಗೆ ಒಂದು ತಲೆಬಿಸಿ ಮಾಡಿಕೊಂಡು ಅಲ್ಲಿ ಕೆಲಸ ಮಾಡ್ತಾ ಇಲ್ಲ. ಅಲ್ಲಿ ಆಗತಕ್ಕಂಥ ಕೆಲಸಗಳು ತನ್ನಿಂತಾನೇ ಆಗ್ತಾ ಉಂಟು. ಅಲ್ಲಿಗೆ ದುಡ್ಡು ಬರುವುದಿರ್ಬೋದು ಅಥವಾ ಅಲ್ಲಿಯ ಕೆಲಸ ಕಾರ್ಯಗಳಿರ್ಬೋದು, ಎಲ್ಲವೂ ಕೂಡ ತನ್ನಿಂತಾನೇ ಆಗ್ತಾ ಉಂಟು. ಯಾರಿಗೂ ಕೇಳಿದರೆ ಹೇಗಾಗ್ತದೆ ಅಂತ ಕೇಳಿದರೆ ಅದು ಗೊತ್ತಿಲ್ಲ.
ವಿಶ್ವೇಶತೀರ್ಥರು ತಮ್ಮ ಅಂತಿಮ ದಿನದಲ್ಲಿ, ಕೊನೆಯ ದಿನದಲ್ಲಿ, ಕೊನೆಯ ಕ್ಷಣದಲ್ಲಿ ಅವರು ರಾಮಕುಂಜದಲ್ಲಿ, ರಾಜಾಂಗಣದಲ್ಲಿ ತಮ್ಮ ಪ್ರವಚನವನ್ನು ಮುಗಿಸಿ ಮಠಕ್ಕೆ ಬರತಕ್ಕಂಥ ಸಂದರ್ಭದಲ್ಲಿ ದಾರಿಯ ಮಧ್ಯದಲ್ಲಿ ಅಕ್ಷತೆಯನ್ನು ಕೊಟ್ಟಿದ್ದಾರೆ. ಅಲ್ಲಿಯ ಶಿಲಾನ್ಯಾಸದ ದಿವಸ ಗುರುಗಳ ಮೂಲಕ ಮಂತ್ರಾಕ್ಷತೆಯನ್ನು ಆ ಜಾಗದಲ್ಲಿ ಸ್ಥಾಪಿಸಿ ಆ ಗೋಶಾಲೆ ಆರಂಭ ಆಗಿದೆ. ಆ ಗುರುಗಳ ಸ್ಮಾರಕವಾಗಿ, ಗುರುಗಳ ಹೆಸರಿನಿಂದಲೇ, ಗುರುಗಳ ಅನುಗ್ರಹದಿಂದಲೇ, ಗುರುಗಳ ಕೃಪೆಯಿಂದಲೇ ಆ ಗೋಶಾಲೆ ನಡೀತಾ ಉಂಟು. ನಾವು ಯಾರತ್ರವೂ ಕೂಡ ದುಡ್ಡು ಕೇಳಲಿಕ್ಕೆ ಹೋಗಲಿಕ್ಕೆ ಪುರುಸೊತ್ತು ಇಲ್ಲ, ಅನುಕೂಲವೂ ಇಲ್ಲ, ಅಥವಾ ಯಾರಲ್ಲಿ ಕೇಳ್ತಕ್ಕಂಥ ಸ್ವಭಾವ ಕೂಡ ನಮ್ಮದು ಅಲ್ಲ. ಆದರೂ ಕೂಡ ಎಲ್ಲಿಂದ ಬರ್ತದೆ ಗೊತ್ತಿಲ್ಲ, ಯಾರು ಕೊಡ್ತಾರೆ ಗೊತ್ತಿಲ್ಲ, ಅಂತೂ ಗುರುಗಳೇ ಎಲ್ಲರಿಂದ ಕೂಡ ಅದನ್ನು ಅಲ್ಲಿಗೆ ತರಿಸಿ ಆ ಕರ್ತವ್ಯವನ್ನು ವಿಶ್ವಪ್ರಸನ್ನ ತೀರ್ಥರ ನೇತೃತ್ವದಲ್ಲಿ ಅವರ ಮಾರ್ಗದರ್ಶನದ ಮೂಲಕ ಆ ಕಾರ್ಯವನ್ನು ನಡೆಸ್ತಾ ಇದ್ದಾರೆ. ಆದ್ದರಿಂದ ಆ ವಿಶ್ವೇಶ ಕೃಪೆಗೆ ಪಾತ್ರವಾದದ್ದು ಆ ಗೋಶಾಲೆ. ಆದರೂ ಕೂಡ ಕೆಲವೊಂದು ನಿಮಿತ್ತಗಳು ಬೇಕು, ಕೆಲವರೆಲ್ಲ ಕೆಲಸವನ್ನು ಅಲ್ಲಿ ಮಾಡಬೇಕು. ಅದು ಆ ಜಾಗ ಕೊಟ್ಟಂಥ ನಮ್ಮ ಬಂಧುಗಳಿರ್ಬೋದು, ಅಥವಾ ಆ ಟ್ರಸ್ಟ್ನ ಎಲ್ಲ ಸದಸ್ಯರಿರ್ಬೋದು, ಅಲ್ಲಿ ಕೆಲಸ ಮಾಡತಕ್ಕಂಥ, ಅದನ್ನು ನೋಡಿಕೊಳ್ತಕ್ಕಂಥ ಉಸ್ತುವಾರಿ ಇರ್ಬೋದು, ಅಥವಾ ಅಲ್ಲಿಯ ಸಿಬ್ಬಂದಿಗಳಿರ್ಬೋದು, ಇನ್ನು ಪೇಜಾವರ ಮಠದ ಅಭಿಮಾನಿಗಳು, ಮತ್ತು ವಿಶ್ವೇಶತೀರ್ಥರ ಶಿಷ್ಯರು ಅನೇಕರು ಅದಕ್ಕೆ ಸಹಕಾರವನ್ನು ನೀಡ್ತಾ ಇದ್ದಾರೆ. ಹೀಗೆ ವಿಶ್ವೇಶತೀರ್ಥರ ಅಭಿಮಾನಿಗಳು, ವಿಶ್ವಪ್ರಸನ್ನ ತೀರ್ಥರ ಅಭಿಮಾನಿಗಳು, ಪೇಜಾವರ ಮಠದ ಅಭಿಮಾನಿಗಳು, ನಾಡಿನ ಗೋಭಕ್ತರು ಎಲ್ಲರೂ ಕೂಡ ಅದಕ್ಕೆ ಕೈಜೋಡಿಸುವುದರಿಂದ ಆ ವಿಶ್ವೇಶತೀರ್ಥರ ಕೃಪೆಗೆ ಪಾತ್ರವಾಗಿರತಕ್ಕಂಥ ಗೋಶಾಲೆ ಒಳ್ಳೆಯ ರೀತಿಯಲ್ಲಿ ನಡೀತಾ ಇದೆ. ಆದ್ದರಿಂದ ಆ ಪ್ರಶಸ್ತಿಸ್ತೇನೆ. ಈ ಗೋಶಾಲೆಗೆ ನೀವೆಲ್ಲರೂ ಕೂಡ ಅನುಕೂಲ ಮಾಡಿಕೊಂಡು, ಸಂದರ್ಭವನ್ನು ಒದಗಿಸಿಕೊಂಡು, ಅವಕಾಶವನ್ನು ಮಾಡಿಕೊಂಡು ಎಲ್ಲರೂ ಕೂಡ ಅಲ್ಲಿಗೆ ಬರಬೇಕು ಅಂತ ಎಲ್ರಿಗೂ ಕೂಡ ಈ ಸಂದರ್ಭದಲ್ಲಿ ಆಹ್ವಾನವನ್ನು ನೀಡುತ್ತಾ ಗುರುಗಳಿಗೆ ಮತ್ತೊಮ್ಮೆ ವಂದಿಸುತ್ತಾ ನನ್ನೆರಡು ಮಾತನ್ನು ಮುಗಿಸ್ತೇನೆ.